ನನ್ನ ವಸ್ತು ದೂರ ನಿಲ್ಲು.
ನಿಮ್ಮ
ಯಾರು ಕೈ ಕೊಟ್ಟರು ಅದು ಎಳ್ಕೊಂಡು ಹೋಗ್ತಾರೆ.
ನೀವು ಬಿಡ್ತೀರ
ನಾನು ಹೇಳಲ್ಲ ಹೊರತು ಹೇಳಬಾರ್ದು.
ವ್ಯವಸ್ಥೆ ವ್ಯವಸ್ಥೆ ಕುತ್ಕೊಳ್ಳಿಕ್ಕೆ ಆಗ್ತದಲ್ಲ.
ಏನು
ಅದು ಚೆನ್ನಾಗಿ ಕುಳಿತುಕೊಳ್ಳುವುದಕ್ಕೆ ನಾರದರೆ, ಚೆನ್ನಾಗಿ ಕುಳಿತುಕೊಳ್ಳುವುದಕ್ಕೆ ನನ್ನ ಸ್ವಾಮಿ ಅಲ್ಲ.
ಹೇಳಬಾರದು? ನಿನ್ನ ಸ್ವಾಮಿ ಅಲ್ಲ, ಈಗ ನನ್ನ ಸ್ವಾಮಿ. ಸ್ವಾಮಿ ನೀನು ಸ್ವಾಮಿಯೇ ಶರಣ ಅಂತ ಹೇಳು.
ಈಗ ಆಗಬೇಕಾದದ್ದು ನೋಡಿ, ಯಾವ ಯಾವ ವಸ್ತುಗಳನ್ನೆಲ್ಲ ತಂದು ಹಾಕುವವಳು ನಾನಲ್ಲ. ನಮಗಿರುವುದೇ ಎಲ್ಲ ಬಂಗಾರದ್ದು. ಬಂಗಾರ ಎಂತದ್ದು ಹಾಗೆ ನೋಡುದು ನೀವು?
ಹೌದು ಅಲ್ಲ, ಬಂಗಾರವೇ ಅಲ್ಲ ಅದನ್ನು ಮತ್ತೆ ಉಜ್ಜುವಾಗ ಮತ್ತೆ ಬಿಳಿಯಾಗ್ಲಿಕ್ಕಿಲ್ಲ.
ನಮ್ಮದು ಬಂಗಾರದ್ದು. ಇದು ಏನು? ಶಮಂತಕ ಮಣಿಯ ಪ್ರಭಾವ.
ಮಣಿ ಮಣಿ
ಉಳಿದವರು ಕೊಟ್ಟದಲ್ಲ, ಮಣಿಯ ಪ್ರಭಾವದಿಂದಲಾಗಿ ಬಂಗಾರ ಅಷ್ಟುಂಟು. ಹಾಗಾಗಿ ಅಲ್ಲಿರುವಂತಹ ಬಂಗಾರ ಎಲ್ಲವನ್ನು ತರ್ತೇನೆ, ಈಗ ತರ್ತೇನೆ.
ಎಲ್ಲ ಸಿಗುವುದಿಲ್ಲ.
ತೂಗಿದಳ ಭಾವೆ ಕರಿಯ, ತೂಗಿದಳ ಭಾವೆ ಕರಿಯ, ತಕ್ಕಡಿಯಿಟ್ಟು ತಕ್ಕಡಿಯಿಟ್ಟು ತೂಗಿದಳ ಭಾವೆ ಕರಿಯ, ತಕ್ಕಡಿ ಇಟ್ಟು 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 ತೂಗಿದಳ ಭಾವೆ ಕರಿಯ. ಸುರರು ಕಿನ್ನರ ಧರೆ ಚತುರ್ದಶವ ಹರ ವೀರಿಂಚೆಗಳ ಧರಿಸಿಕೊಂಡ ಸುರರು ಕಿನ್ನರ ಧರೆ ಚತುರ್ದಶವ ಹರ ವೀರಂಚಿಗಳ ಧರಿಸಿಕೊಂಡವನ ತೂಗಿದನು ತೂಗಿದನು ತೂಗಿದಳ ಭಾವೆ ಗತಿಯ. ರವಿ ಶಶಿ ತಾರೆಯ ಭುವನಾಕಾಶವ, ರವಿ ಶಶಿ ತಾರೆಯ ಭುವನಾಕಾಶವ, ಪವನ ದೀಪೋತ್ತವನ ತೂಗಿದನು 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 ತೂಗಿದಳ ಭಾವೆ ಕನಿಯ. ರವಿ ಶಶಿ ತಾರೆಯ ಭುವನಾಕಾಶವ ಪವನ ಜಲವ
ಗೋವಿಂದ ಹರಿ ಗೋವಿಂದ.
ನೀನು ಆರಂಭಕ್ಕೆ ವಸ್ತು ತಂದದ್ದಲ್ಲ, ಬೆಟ್ಟ ತಂದದ್ದ.
ನಿಮಗೆ ಏನು ಗೊತ್ತುಂಟು ನಾರದರೆ?
ಸೊಂಟ ನೋಯ್ತದ?
ಸ್ವಂತದು ಸೊಂಟ ನೋವು ನನ್ನ.
ಆ ನಿನ್ನ ಹಾಡು ಮೋಹನ ಸರಿ ಕೆಲಸ ಮಾಡುವುದಿಲ್ಲ. ನೀನು ಆ ಒಡವೆಗಳನ್ನು ತರುವಾಗ ಓ ಅಲ್ಲಿ ಜಾರಿ ಬಿದ್ದೆ ಅಲ್ಲ, ಆ ಎಣ್ಣೆ ಚೆಲ್ಲಿಕ್ಕೆ ಹೇಳಿದ್ಯಾ ಹಾಗಾದ್ರೆ?
ಅಯ್ಯೋ, ನೀವು ಏನು ಹೇಳ್ತೀರಿ? ಒಂದೊಂದು ಬಂಗಾರ ಎಷ್ಟೆಷ್ಟು ಮಣ ಅಂತ ಹೇಳಿದ್ರೆ ಎತ್ತುವುದಕ್ಕೆ ಸಾಧ್ಯವಾಗುವುದಿಲ್ಲ ಗೊತ್ತುಂಟ?
ಹೌದೇ?
ಅದನ್ನೆಲ್ಲ ಹೊತ್ತುಕೊಂಡು ಬಂದು ಎಲ್ಲವನ್ನು ಇರಿಸಿ ಆಗಿದೆ. ಎಷ್ಟು ಗೋವಿಂದ ಹೇಳಿದ್ರು ಇನ್ನು ಗೋವಿಂದ ಮೇಲೆ ಹೋಗುವುದೇ.
ಮೇಲೆ ಹೋಗುವುದಿಲ್ಲ ಅಂತ ಅದು ಅಡಿಯೇ ಹೇಳಲಿಲ್ಲ ಇನ್ನು ಸಹ.
ಏನು ಮಾಡುವುದು? ಅಯ್ಯೋ, ಏನು ಮೇಲೆ ಅದೆಲ್ಲ ಆಯ್ತು, ಪ್ರಯೋಗ ನನ್ನಲ್ಲೂ ಆಯ್ತು.
ಇನ್ನು ನಿನ್ನ ಮೈ ಮೇಲೆ ಉಂಟಲ್ಲ, ಇದು ಬಹಳ ಪ್ರೀತಿಯದ್ದಿರಬಹುದು.
ಹಾ, ಇದು ಸಹ ಪೆಟ್ಟಿಗೆಯಲ್ಲಿದ್ದದ್ದೆಲ್ಲ.
ಅದು ಅಡಿ ಹೇಳದಿರುವುದಕ್ಕೆ ಕಾರಣ ಅದೇ. ಈ ಅವಳ ಮೈ ಮೇಲೆ ಉಂಟಲ್ಲ, ಅದು ಯಾಕೆ ಇನ್ನು ಅವಳಲ್ಲಿ ಹಾ ಅಂತ.
ಹಾ, ಹಾಗಾದ್ರೆ ಪ್ರೀತಿ ಎನ್ನುವುದು ಪೆಟ್ಟಿಗೆಯಲ್ಲಿದ್ದದ್ದು ಸಾಕಾಗುವುದಿಲ್ಲ, ಅಲ್ಲಿ ತಂದಿಟ್ಟದ್ದು ಸಾಕಾಗುವುದಿಲ್ಲ, ದ್ವಾರಕೆಯಲ್ಲಿದ್ದದ್ದೆಲ್ಲ ಇಟ್ಟರೂ ಸಾಕಾಗುವುದಿಲ್ಲ.
ಹಾ ಹಾ ಸಾಕಾಗುದಿಲ್ಲ. ಇಲ್ಲಿ ಎದೆಯಲ್ಲಿ ಉಂಟಲ್ಲ, ಪ್ರೀತಿ ಅನ್ನುವುದು ಎದೆಯಲ್ಲಿ ಬೇಕು.
ಹಾಗಾದ್ರೆ ನಾನು ಧರಿಸಿಕೊಂಡ ಈ ಒಂದು ಸೊಂಟ ಪಟ್ಟಿ ಸಾಕಾಗುವುದು.
ಹಾ, ಅದರಲ್ಲಿ ಮನಸ್ಸಿರ್ಬೇಕು ಅವನಿಗೆ.
ಮತ್ತೆ ಮನಸ್ಸಂದ್ರೆ ನನ್ನವರಿಗೆ ಅಲ್ವೋ, ನನ್ನವರಿಗೆ ಕೊಡುವುದಕ್ಕೆ ನಾನು ಯಾಕೆ ಹಿಂದೆ ಮುಂದೆ ನೋಡುವುದು?
ಹೌದು.
ಎಲ್ಲ ಕೊಡುವ ಕೊಡುವ.
ಹೇಗಾಯ್ತು?
ಗೋವಿಂದ ಗೋವಿಂದ.
ಏನಾಯ್ತು?
ಹೋಗುದು ಇನ್ನು ಹೋಗುವುದಿಲ್ಲ ಅಂತಂದ್ರೆ ನಮ್ಮಲ್ಲಿ ಏನು ಆಭರಣ ಕಡಿಮೆ ಅಂತ ಭಾವಿಸಿಕೊಂಡ್ರೆ ನಾವು ಧರಿಸಿಕೊಳ್ಳುವುದು ಎಷ್ಟೆಲ್ಲ ಉಂಟು ದೇವರಿಗೆ.
ಅಯ್ಯೋ ದೇವರೇ,
ಇವರ ಸೊಂಟ ಈ ಒಂದೊಂದು
ಈಗ ಅದನ್ನು ತುಂಬಿದ್ರೆ ಒಂದು 7 ಗಾಡಿ ಆದೀತು.
ಎಂತದ್ದು ಹೇಳುವ ಎಲ್ಲಿಗೆ ತುಂಬುವುದು?
ಅಲ್ಲಿ ಬೇಡ, ನನಗೆ ಬೇಡ.
ಇದು ಬೇಕಾ ನಿಮಗೆ? ನಿಮಗೆ ಬೇಕಾದ್ರೆ ಹೇಳಿ, ಎಲ್ಲ ಒಂದೊಂದನ್ನು ಒಂದೊಂದನ್ನಾಗಿ.
ಈಗ ನಿನಗೆ ಬೇಕಲ್ಲ, ನಿನಗೆ ಕಡಿಮೆ ಆಗಿದೆ
ಗೋವಿಂದ ಆಗ್ಲಿಲ್ಲ, ಅಷ್ಟಕ್ಕೆ ಮುಗಿಲಿಲ್ಲ.
ಉಂಟಾ?
ನಮ್ಮದು ಕೈ ಬಳೆಗಳು ಇನ್ನೂ ಅಧಿಕವಾಗುವುದು.
ಇವತ್ತು ನಿನ್ನದು ಮುಗಿಯುವಾಗ ಬೆಳಿಗ್ಗೆ ಆಗ್ತದೆ.
ಬೆಳಿಗ್ಗೆ ಆಗಬೇಕು ಅಂತಾದ್ರೆ ಎಷ್ಟು ಕಷ್ಟಪಟ್ಟಿದ್ದೇನೆ, ಅದನ್ನೆಲ್ಲ ಕಟ್ಟಿಕೊಳ್ಳುವುದು ಅಷ್ಟು ಸುಲಭ ಅಂತ ಭಾವಿಸಿಕೊಂಡ್ರೆ
ಹಾ ಹಾ, ಅಲ್ಲಪ್ಪ, ಕಟ್ಟುವುದಲ್ವ, ಕಟ್ಟಿ ಬಿಡುವುದಲ್ಲ ಅಲ್ವಾ?
ಯಾರು ಕಟ್ಟಿ ಬಿಡುವುದು ಏನು? ನನಗೆ ಅದಕ್ಕೆಲ್ಲ ಆಳುಗಳಿಲ್ಲ, ಅದನ್ನೆಲ್ಲ ನಾವೇ ಮಾಡಿಕೊಡ್ಬೇಕಾ?
ಆಗ
ಹೌದೌದು. ಹಾಗಾದ್ರೆ ಈ ಕೈಯದ್ದು ನಾರದ್ರಲ್ಲಿ ಏನಾದ್ರು ಉಂಟಾ?
ಅಲ್ಲ,
ನಾರದ್ರಲ್ಲಿ ಏನಾದ್ರು ಇಟ್ಟರೆ ನಿಮ್ಮದೇನಾದ್ರೂ ಆದೀತು ಅಂತ ಅಲ್ಲ, ಹೇಳಿ ನಾನು ಹೇಳಿ.
ಅದು ದತ್ತಾಭಾರ ಆಗ್ತದೆ.
ಅಲ್ಲಲ್ಲ, ಗೋವಿಂದ ಗೋವಿಂದ ಗೋವಿಂದನದ್ದು ಆಗುವುದಿಲ್ಲ, ಅದು ಮಾಡಿ.
ನನ್ನದನ್ನು ತೆಕ್ಕೊಂಡು ಯಾರ ಯಾರ ಬಂಡವಾಳದಲ್ಲಿ ನೀನು ಗಂಡನನ್ನು ತೆಕ್ಕೊಳ್ಳುವುದಂತದ್ದು ಕರ್ಮ. ಅದೊಂದು ತಲೆಯಲ್ಲಿ ಉಂಟಲ್ಲ,
ಶಿರೋಭೂಷಣ ಅದು ಇರ್ಲಿ, ಶಿರೋಭೂಷಣ ಬೇಕಾಗುದು ಬೇಡುವ, ಮಾಲೆ ಒಂದು ಬೇಡುವ.
ಅದು ಯಾಕೆ ಸುಮ್ಮನೆ? ನನಗೆ ಗೊತ್ತಿಲ್ಲ, ಅಷ್ಟೇ ಇಷ್ಟ ಆಗಬೇಕು ಅಂತಿಲ್ಲ, ಅವರನ್ನು ಸಮವಾಗಿ ತೂಗಿದ್ರೆ ಆಯ್ತಷ್ಟೇ ಅಷ್ಟೇ.
ತೂಗಿದ್ರೆ ಆಯ್ತಲ್ವೋ? ತೂಗಿದ್ರೆ ಈ ಮಾಲೆ ಇದು ಕೊನೆಯದಾದ ಪ್ರಯತ್ನ.
ಹಾ ಹಾ,
ಈ ಪ್ರಯತ್ನಕ್ಕೂ ಗೋವಿಂದ ಮೇಲೆ ಹೋಗದೇ ಇದ್ರೆ
ಅದು ಅಲ್ಲಿಂದಲೇ ಬರುವುದಿಲ್ಲ, ಅದೊಂದು ಕಿಕ್ಕು ತೆಗಿಬೇಕಷ್ಟೇ ನೀನು.
ಅಲ್ಲ, ಹಾಗಲ್ಲ, ಬರುವುದಿಲ್ಲ ಅಂತಲ್ಲ, ಬರುವುದಿಲ್ಲ ಅಂತಲ್ಲ, ಮನಸ್ಸುಂಟು, ಇರ್ಲಿ.
ಅದು ಸಾಕಾಗುದಿಲ್ಲ ಕಾಣ್ತದೆ ಬಹುಶಃ. ಮನಸ್ಸಿಲ್ವ ಅದನ್ನು ಇರ್ಲಿ ಸುಮ್ಮನೆ.
ಇದು ಕೊನೆಯದಾದ ಒಂದು ಪ್ರಯತ್ನ.
ಹಾ,
ಗೋವಿಂದ ಹರಿ ಗೋವಿಂದ.
ಹೇಗೆ
ಏನು ನೋಡ್ತಾ ಇದ್ದೀರಿ? ನಿಮ್ಮಲ್ಲೂ ಉಂಟಲ್ಲ, ಅದನ್ನೆಲ್ಲ ಕಳಚಿಡುವುದಲ್ವೇ? ಎಲ್ಲ ನೋಡೋದಕ್ಕೆ ಮಾತ್ರ. ಪತಿ ಬೇಕು, ಪತಿ ಬೇಕು, ಪತಿ ಬೇಕು ಅಂತ.
ವ್ರತ ನಿನ್ನದ್ದು, ಅವರು ಬೇಕಲ್ಲ, ಹಾಗಾಗಿ
ವ್ರತ ನಿನ್ನದು ಅಂತ ಇಡಬಾರ್ದ?
ಈಗ ನೀನು ಬೇಕಾಗಿ
ಇರಲಿ, ನಮ್ಮದೊಂದು
ಬೇಕಿತ್ತು ಬೇಕು.
ವ್ರತ ಮಾಡಿದ್ದು, ಅವರದಲ್ಲಿ ಭಾಗವಹಿಸುವಂತಿಲ್ಲ.
ದಾನ ಇರಲಿ.
ನಿಜವಾಗಿ ನೀನೇ ನಿನ್ನಲ್ಲಿರುವಂತಹ ಸ್ವತಃ ನಿನ್ನ ಸುವಸ್ತುಗಳನ್ನು ಇಟ್ಟು ತೂಗಬೇಕು.
ಆದ್ರೆ ಅವರಿಗೆ ಪತಿ ಬೇಕು ಅಂತ
ಈ ಯಾರ್ಯಾರ ವಸ್ತುಗಳನ್ನು ತೆಕ್ಕೊಂಡು ನೀನು ಗಂಡನನ್ನು ಮಾಡಿಕೊಳ್ಳುವುದೆಂತದ್ದು?
ಗಂಡ ಬೇಕಲ್ಲ, ನಾವು ಗಂಡ ಬೇಕಲ್ಲ, ನಾವು ಕೂಡ ಪ್ರಯತ್ನ ಮಾಡ್ತೇವೆ.
ಗಂಡ ಬೇಕಾ? ಒಂದು ಇಡ್ಲಿ ನೋಡೋಣ, ಒಂದೊಂದು ಪ್ರಯತ್ನವನ್ನು ಮಾಡ್ತೇನೆ ನೋಡೋಣ.
ಗೋವಿಂದ ಗೋವಿಂದ ಗೋವಿಂದ.
ಇದು ಗೋಣಿದರಿ ಗೋವಿಂದ ಆಯ್ತು, ಕರ್ಮ ನಿಮ್ಮದು. ನೀವು ಹೇಳುವುದೇ ಇಲ್ಲ, ನನಗೊತ್ತಿಲ್ಲ. ಏನ್ ಮಾಡ್ತೀರಿ ಇನ್ನು? ಏನು ಮಾಡ್ತೀರಿ?
ದಾನದಲ್ಲಿ ಪಡೆದ ಹರಿಯ ಕೊಡಬಹುದೇ ಮಾನಿನಿಯ ಬೇಡ ವಿನಯ. ನೀನವರ ಧನದಿಂದಲೇ ಪಡೆಯುವನಕ ದಾನವಿದು ಜೊತೆ ಇರಲಿ.
ಕೊನೆಗೂ ನಿನ್ನ ಎಂತದ ವ್ರತ ಅದು?
ಪತಿದಾನ.
ಪುಣ್ಯಕ ಅಲ್ವಾ?
ಹಾ, ಎಲ್ಲಿಂಟು ಪುಣ್ಯ?
ಈ ಪುಣ್ಯಕದಲ್ಲಿ ನಿನಗೆ ಅಷ್ಟು ಬೇಡವಾದೆಲ್ಲ ನಾನು.
ಹಾಗಲ್ಲ ಸ್ವಾಮಿ, ಹಾಗ ಆಡಕೂಡ.
ಆವಾಗ ಅಲ್ಲಿಗೆ ಹೋಗುವಾಗ ನಾನು ಬರ್ತೇನೆ, ಇಲ್ಲಿಗೆ ಹೋಗುವಾಗ ನಾನು ಬರ್ತೇನೆ. ಈಗ ಗಂಡನ
ಅದೆಲ್ಲ ಬೇಕು ಈಗ
ನೀನು ಮಾತಾಡುವ ಹಾಗಿಲ್ಲ, ನನ್ನ ಜನ ನೀನು. ಹಾ, ಯಾರಿಗೆ ಪತಿ ಬೇಕು ಅಂತ ನಾನು ಹೇಳಿದೆನಲ್ಲ,
ನನಗೆ.
ಅದ್ಯಾಕೆ ನನಗ
ಹಿಡ್ಕೋ. ನಿನಗಂತಲ್ಲ, ನನಗೆ ತಿರುಗಾಟಕ್ಕೆ ಬಂದ ಆವತ್ತಿನಿಂದ ಇವತ್ತು ಇದು ಅಪ್ಪ ಕೊಟ್ಟದ್ದು.
ಚಂದ ಚಂದ ನೋಡು ಸಾಕಲ್ಲ.
ಇದನ್ನು ಹಾಕಿಕೊಂಡು, ಇದನ್ನು ಮೀಟಿಕೊಂಡು, ವೀಣೆಯನ್ನು ಈ ತಾಳವನ್ನು ಹಿಡಿದುಕೊಂಡು ಲೋಕ ಸಂಚಾರ ಮಾಡಬೇಕು ಅಂತ. ಒಬ್ಬಂಟಿಗನಾಗಿ ಸಂಚಾರ ಮಾಡುವುದಕ್ಕೆ ಕಷ್ಟ ಪುಣ್ಯ, ಇದನ್ನೆಲ್ಲ ಹೊತ್ತುಕೊಂಡು
ಈ ಸಲ ನನ್ನೊಟ್ಟಿಗೆ ತಿರುಗಾಟವಲ್ಲ, ನಿಮ್ಮೊಟ್ಟಿಗೆ ನನ್ನ ತಿರುಗಾಟ.
ನಿನ್ನೊಟ್ಟಿಗೆ ನಿನ್ನ ತಿರುಗಾಟ, ನಾನು ಹೇಳಿದಾಗ ನೀನು ತಿರುಗಾಟ ಮಾಡಬೇಕು.
ಅಂತೂ ನಿನಗೆ ಬೇಡ ಅಂತ ಆಯ್ತಲ್ಲ.
ಇಲ್ಲ ಸ್ವಾಮಿ, ಹಾಗಾಡು.
ಮಾತಾಡಬಾರ್ದು, ನನ್ನ ಜನ, ಗೊತ್ತಾಯ್ತಲ್ಲ.
ಈಗ ಚಂದ ಕಾಣ್ತದ.
ನಾನು ಹೇಳಿದಾಗೆ ಅದನ್ನು ಬಾರಿಸಬೇಕು, ವೀಣೆಯನ್ನು ಅಷ್ಟೇ. ಮತ್ತೆ ನಾನು ಹಿಂದಿನಿಂದ ಬರುವುದು ಮಾತ್ರ, ಗೊತ್ತಾಯ್ತಲ್ಲ.
ಈ ಸಲದ್ದು ನಿಮ್ಮೊಟ್ಟಿಗೆ ತಿರುಗಾಟ ನೋಡ ಹೇಗಾಗ್ತದೆ.
ತಿರುಗಾಟ ಗೊತ್ತಾಯ್ತಲ್ಲ, ಎಷ್ಟು ಸಮಯ ಹೋಗ್ತದೆ ನೋಡುವ. ಹಾ,
ಇನ್ನಾದ್ರೂ ಸಂತೋಷದಲ್ಲಿ ಆಯ್ತಾ?
ಹೌದು, ಬಾ.